ಶಾಸನಬದ್ಧವಾದ ಹಕ್ಕು, ಪ್ರಜಾಪ್ರಭುತ್ವ ಐತಿ ಇಲ್ಲಿ. ಶಾಸಕರ ಸಾಹೇಬ್ರ ನಿಂತವಾದ ಕಾರ್ಯ ಕಾಮಗಾರಿ ಪ್ರಾರಂಭ ಮಾಡ್ರಿ ಅಂತ ಕೇಳಿದಾಗ ನಿನ್ನಂತ ಶಾಸಕರು ಎಷ್ಟು ಮಂದಿ ಅದಾರು? ನಿಮ್ಮ ಅಪ್ಪಂದನ ಅಲ್ರಿ? ಫಾರೆಸ್ಟ್ ಜಾಗದಾಗ ಫಾರೆಸ್ಟ್ ಬಿಲ್ಡಿಂಗ್ ಕಟ್ಟಾಕ ಯಾರಪ್ಪನ ಪರ್ಮಿಷನ್ ಬೇಕು? ಇವ್ರಪ್ಪನ ಪರ್ಮಿಷನ್ ಬೇಕಾ? ಮತ್ತ ಅವೇನ್ ಹೇಳ್ದ, ನೆಟ್ಟಿಗೆ ಮಾತಾಡ್ರ ತತ್ಕ್ಷಣ ಮಾಡ್ತಾನಂತೆ. ಸಿದ್ದರಾಮಯ್ಯನವ್ರ ಮುಖ್ಯಮಂತ್ರಿ, ಇವ್ ನಾಯಿ ಕೊಲಿಗೆ ಮಾಡಿದಂಗ ಅನ್ಸಾಯ್ತು ನಮಗ್. ಅವ ಹೇಳೋದು ಸಂಭಾಷಣೆ ನೀವು ಕೇಳಿದಾರೆ ಎಲ್ಲರೂ ಮಾಧ್ಯಮದ ಸ್ನೇಹಿತರು. ಏನ್ ಹೇಳ್ತಾ ಅಂದ್ರ, ನೆಟ್ಟಗ್ ಮಾತಾಡಿದಂದ್ರ ಅಲ್ರಿ, ರೀ ಹೆಚ್ಚು ಮಾತಾಡಿದಾರ. ನೆಟ್ಟಗಂದ್ರ ಅವಂಗ ಹೆಂಗ್ ಮಾತಾಡ್ಬೇಕು? ಮೆಟ್ಲ ಹೊಡೆದನ ಮಗನ ಅನ್ಬೇಕಾಗಿತ್ತನ. ಸಾಹೇಬ್ರ, ನಮ್ಮ ಕೆಲಸ ಬಂದ್ ಬಿದ್ದೈತಿ, ಮಾಡ್ರಿ ಅಂತ ವಿನಂತಿ ಮಾಡ್ಕೊಂಡಾರ ಶಾಸಕರು. ನಾ ಕೂಡಲೇ ಶಾಸಕರಿಗೆ ಕೇಳಿನ, ಶಾಸಕರ ನಿಮ್ಮ ವಿಡಿಯೋ ನನಗ್ ಬಂತ, ವಿಡಿಯೋ ಬರ್ತಕಲೆ ಶಾಸಕರು ಯಾವ ಯಾವ ಹಿಂಗ್ ಮಾತಾಡಿದನು ಅಂತ. ಅಧಿಕಾರಿ ಕೆಲಸ ಚಾಲು ಮಾಡ್ರಿ ನಾ ತನಗೆ ಈ ಟೈಪ್ ಮಾತಾಡಿದ ನೋಡ್ರಿ ಅಂದ್ರೆ, ನಾವು ಬಿಡಂಗಿಲ್ಲ, ನಾಳೆ ಪ್ರತಿಭಟನೆಗೆ ಹೋಗ್ತೇವೆ ನಾವು ಅಂತ ಹೇಳಿ. ನಾ ಅದಕ್ಕಲ್ಲೇ ಮಂಡಳ ಅಧ್ಯಕ್ಷಕ್ಕೆ ಫೋನ್ ಮಾಡಿ ಹೇಳಿ, ಯಾವಾಗ ಪ್ರತಿಭಟನೆ ಇಟ್ಕೊಳ್ಳೋ ಬುಧವಾರ ಅಂತ. ಆ ರೀತಿ ನಮ್ಮ ಕಾರ್ಯಕರ್ತರೆಲ್ಲರೂ ಬಂದ್ರು. ಸರ್ಕಾರಕ್ಕೆ ಪ್ರಜಾಪ್ರಭುತ್ವದಾಗ ನಿಮ್ಮ ನಂಬಿಕೆ ಇದ್ರ ಶಾಸಕರಂದ್ರ ಎಲ್ಲರೂ ಶಾಸಕರ, ಸಿದ್ದರಾಮಯ್ಯ ಶಾಸಕ, ಈಗಾಗಲೇ ಹೇಳಿದನ್ನ ಸಿದ್ದರಾಮಯ್ಯ ಅವರು ಶಾಸಕರ, ನಮ್ಮ ಉಸ್ತುವಾರಿ ಮಂತ್ರಿ ಸತೀಶ್ ಅಣ್ಣ ಬಿ ಒಬ್ರು ಶಾಸಕರ. ನೋಡ್ರಿ, ನೀವ ನಮ್ಮ ಶಾಸಕರಿಗೆ ಏನ್ ಮರ್ಯಾದೆ ಕೊಟ್ಟಿಲ್ಲ ಅಂದ್ರ ಅದು ನಿಮಗೂ ಕೊಟ್ಟಿಲ್ಲ. ಅವ್ನು ಸ್ಪಷ್ಟ ಹೇಳ್ದ, ನಿನ್ನಂತ ಶಾಸಕರನ್ನ ಬಹಳಷ್ಟ ನೋಡಿದೇನಂತೇಳಿ. ಅಧಿಕಾರ ಕಂಟ್ರೋಲ್ ಇರೋದಿದ್ರ ಕಾರ್ಯಾಂಗ ನಿಮ್ ಕಂಟ್ರೋಲಿಗೆ ತಗೋ ಹೋರಾಟ ಕರಿತೇವಿ ನಾವು. ಜಿಲ್ಲಾ ಮಟ್ಟದಾಗಲಿ ರಾಜ್ಯ ಮಟ್ಟಕ್ಕೆ ಕರೆ ಕೊಡಕ್ ಭಾರತೀಯ ಜನತಾ ಪಕ್ಷ ಸಿದ್ಧ ಐತಿ.
ಸರ್, ಈಗ ನಿಮ್ಮ ಏನಪ್ಪ MLA ಅವ್ರು ಏನು ಕಂಪ್ಲೇಂಟ್ ಅದು ಏನು ಮಾಡಿದಾರ ಅವ್ರ ಮ್ಯಾಗ, ಏನು ಕೊಟ್ಟಿದಾರೋ ಏನಿಲ್ಲ?
ಕಂಪ್ಲೇಂಟ್ ಸಾರ್ವಜನಿಕ ನಾವು ಮತಕ್ಷೇತ್ರದ ಎಲ್ಲರೂ ಕಂಪ್ಲೇಂಟ್ ಕೊಡಕ್ ತಯಾರಿದೇವು ನಾವು. ಸರ್ಕಾರ ತಗೋಬೇಕು, ಇದ ನೋಡು, ಸುಮೋಟೋ ಕಂಪ್ಲೇಂಟ್ ತಗೋಬೇಕಾಗ್ತೈತೆ ಅದು ಪಕ್ಷ.
ಅಲ್ಲ, ನಿಮ್ಮ MLA ಅವ್ರು ಕೊಟ್ಟಿದಾರ ಏನು ಅಂತ?
ಒಟ್ಟ ನಮ್ಮ MLA ಅವ್ರು ಕೊಡಂಗಿಲ್ಲ, ಅವ್ರು ಗರೀಬ್ರ ಅದಾರ ಅವ್ರು.
ಹ್ಞೂ.
ಅವ್ರು ಯಾರಿಗೆ ಎಲ್ಲರಿಗೂ ಅಂಜು ಅಂತವ್ರು ಅದಾರ. ಅದನ್ನೇ ಈ ಅಧಿಕಾರಿ ದುರುಪಯೋಗ ಪಡ್ಕೊಂಡ.
ಅಲ್ಲ, ಒಬ್ಬ ಅಲ್ಲ, ಈಗ ಒಬ್ಬ.
ಅದಕ್ಕೆ ನಾವು ಕೊಂಡಂಗಿಲ್ಲ. ನಾವು ಓಟ್ ಹಾಕಿ ನಮ್ಮ ಪ್ರತಿನಿಧಿಗೆ ಅವಮಾನ ಆದ್ರೆ ಅವ್ರೊಬ್ಬರಿಗೆ ಅವಮಾನ ಆಗಿಲ್ಲ, ನಮ್ಮ ಇಡೀ ಕ್ಷೇತ್ರದ ಇಡೀ ರಾಜ್ಯದ ಜನರಿಗೆ ಅವಮಾನ ಮಾಡಿದಾರ. ಒಬ್ಬ ದಲಿತ ನಾಲ್ಕನೇ ಬಾರಿ ಆರಿಸುವಂತ ಶಾಸಕ, ಎಲ್ಲರಿಗೂ ಮರ್ಯಾದೆ ಕೊಡುವಂತವಂಗ ಅವಮಾನ ಮಾಡಿದಂತ ಅಧಿಕಾರಿ ತತ್ಕ್ಷಣ ಡಿಸ್ಮಿಸ್ ಮಾಡಬೇಕು.